ಕನ್ನಡ ಕುಳ್ಳನ ಮರೆಯೋದುಂಟೆ? ಬಂಗಲೆ ಶಾಮರಾವ್ ದ್ವಾರಕನಾಥ್ ಎಂಬುದು ದ್ವಾರಕೀಶ್ ಅವರ ಪೂರ್ಣ ಹೆಸರು. ಆಗಸ್ಟ್ 19, 1942ರಂದು ಹುಣಸೂರಿನಲ್ಲಿ ಜನಿಸಿದರು. ತಮ್ಮದೇ ಆದ ಸ್ಟೈಲ್ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಛಾಪು ಮೂಡಿಸಿದ್ದಾರೆ. ಕನ್ನಡದ ಸೂಪರ್ ಸ್ಟಾರ್ ವಿಷ್ಣುವರ್ಧನ್ ಅವರೊಂದಿಗೆ ದೊಡ್ಡ ದೊಡ್ಡ ಹಿಟ್ ಚಲನಚಿತ್ರಗಳನ್ನ ಮಾಡಿದ್ರು. 1969 ದ್ವಾರಕೀಶ್ ಚಿತ್ರ ಮತ್ತು ಅವರ ಮೊದಲ ನಿರ್ಮಾಣ ಮೇಯರ್ ಮುತ್ತಣ್ಣ, ಇದು ಬೆಳ್ಳಿ ಮಹೋತ್ಸವದ ಹಿಟ್ ಫಿಲ್ಮ್. ದ್ವಾರಕೀಶ್ ಚಿತ್ರ ಬ್ಯಾನರ್ ಅಡಿಯಲ್ಲಿ 50ಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ಮಿಸಿದ್ದಾರೆ. ಅದರಲ್ಲಿ ಸಿಂಗಾಪುರದಲ್ಲಿ ರಾಜ ಕುಳ್ಳ, ಗುರು ಶಿಷ್ಯರು, ಪ್ರಚಂಡ ಕುಳ್ಳ, ಆಪ್ತಮಿತ್ರ ಇವೆಲ್ಲ ಜನಪ್ರಿಯ ಸಿನಿಮಾಗಳು. ಇದಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೊರದೇಶದಲ್ಲಿ ಚಿತ್ರಿಸಿದ ಸಿನಿಮಾ ಸಿಂಗಾಪುರದಲ್ಲಿ ರಾಜ ಕುಳ್ಳ. ಈ ಕೀರ್ತಿ ಅವರಿಗೆ ಸಲ್ಲುವಂತಹದ್ದು.
ಕೊನೆ ತನಕ ಪ್ರೇಮ ಪ್ರೀತಿ ನನ್ನುಸಿರು, ನ್ಯಾಯ ನೀತಿ ನನ್ನುಸಿರು.
1972 ಕಿಶೋರ್ ಕುಮಾರ್ ಅವರನ್ನ ಕನ್ನಡ ಚಲನಚಿತ್ರೋದ್ಯಮಕ್ಕೆ ಕರೆತಂದು ಆಡು ಆಟ ಆಡು ಎಂಬ ಹಾಡನ್ನ ಹಾಡಿಸಿದ್ದರು. 2004ರಲ್ಲಿ ತೆರೆಕಂಡ ಆಪ್ತಮಿತ್ರ ಅದ್ಭುತ ಯಶಸ್ಸನ್ನ ಕಂಡಿತು ಮತ್ತು ಪ್ರತಿದಿನ 4 ಪ್ರದರ್ಶನಗಳೊಂದಿಗೆ ಒಂದು ವರ್ಷ ಪ್ರದರ್ಶನಗೊಂಡು ಯಶಸ್ವಿ ಪೂರೈಸಿದ ಮೊದಲ ಕನ್ನಡ ಚಿತ್ರವಾಗಿದೆ. ಇದೀಗ 80 ವರ್ಷ ವಯಸ್ಸಾಗಿದ್ದು ವಯೋಸಹಜ ಉಸಿರಾಟದ ಸಮಸ್ಯೆಯಿಂದ ಕನ್ನಡ ಚಿತ್ರರಂಗವನ್ನ ಅಗಲಿದ್ದಾರೆ. ಖ್ಯಾತ ನಟ, ಹಾಸ್ಯ ನಟ, ನಿರ್ಮಾಪಕ, ನಿರ್ದೇಶಕ ಪ್ರಚಂಡ ಕುಳ್ಳ ದ್ವಾರಕೀಶ್ ಅವರು.